ಎಂತ ಹೇಡಿಯ ನೀನು, ಎಂತ ಹೇಡಿ! ಒಂದು ಹೆಣ್ಣು ನಿನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ರು ಅಂದ ಮಾತ್ರಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗುವೆಯಾ? ಆ ಹೆಣ್ಣು ನಿನ್ನನ್ನು ತಿರಸ್ಕರಿಸಿದರೆ ಏನಾಯ್ತು? ಅವಳ ಕಣ್ಣು ಕಣ್ಣೆದುರಲ್ಲೇ ಇನ್ನೊಂದು ಕನ್ಯೆಗೆ ಜೀವನವನ್ನು ಕೊಟ್ಟು ನಗು ನಗುತ್ತಾ ಸಂಸಾರವನ್ನು ಮಾಡಬೇಕು. ಅದು ಆ ನಿನ್ನ ಪ್ರೀತಿಯನ್ನ ತಿರಸ್ಕರಿಸಿದ ಹೆಣ್ಣು ಅಸೂಯೆ ಪಡೆಯುವಂತೆ. ಅದೇ ಕಣ ಜೀವನ, ಆತ್ಮಹತ್ಯೆ ಮಾಡಿಕೊಳ್ಳೋದಲ್ಲವೋ?
ನೀನ್ ಹೇಳೋದು ಸುಲಭ ಆನಂದ, ಆದ್ರೆ ಅವಳನ್ನ ಮರೆಯೋದು ಹೇಗೋ? ಅವಳೇ ನನ್ನ ಇಡೀ ಕಣ್ಣು ನಮ್ಮಲ್ಲಿ ತುಂಬಿಕೊಂಡಿರುವಾಗ, ಅವಳಿಗೋಸ್ಕರನೇ ನನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿರುವಾಗ, ಅವಳನ್ನ ಮರೆತು ಇನ್ನೊಂದು ಹೆಣ್ಣಿನ ಕೈ ಹಿಡಿದು ಜೀವನ ಮಾಡೋದಕ್ಕೆ ಹೇಗೋ ಸಾಧ್ಯ ಆನಂದ?
ಆನಂದ್,
ನನ್ನಿಂದ ಸಾಧ್ಯ ಇಲ್ಲ ಆನಂದ, ನನ್ನಿಂದ ಸಾಧ್ಯ ಇಲ್ಲ.